ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ದ್ರೋಣ ಪರ್ವದಲ್ಲಿ ಅಂಗರಾಜ ಚರಿತ್ರವು ಎಂಬ ಐವತ್ತೇಳನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಸೃಂಜಯ, ನಾರದರು ಹೇಳುತ್ತಿರುವರು, ಕುರುವಂಶದಲ್ಲಿ ಹುಟ್ಟಿದ ಅಂಗರಾಜನೆಂಬುವನು ಲೋಕಪ್ರಖ್ಯಾತನಾಗಿದ್ದು ಕೊನೆಗೆ ಕಾಲಾಧೀನನಾದನೆಂದು ಕೇಳುವೆವು. ಅವನು ಮಹಾವೀರನು. ಅವನು ಯಾಗಾರ್ಥವಾಗಿ ಹತ್ತು ಲಕ್ಷ ಸಂಖ್ಯೆಯ ಬಿಳಿ ಕುದುರೆಗಳನ್ನು ಕಳುಹಿಸಿದನು. ಅವನು ನಡೆಸಿದ ಅನೇಕ ಅಶ್ವಮೇಧಗಳಲ್ಲಿ ದೇಶ ದೇಶಗಳಿಂದ ಎಷ್ಟೋ ರಾಜರು ಬಂದು ನೆರೆದರು. ಶಿಕ್ಷಾವಿಧಿ, ಅಕ್ಷರವಿಧಿ ಇವುಗಳನ್ನೆಲ್ಲ ತಿಳಿದು ಮಹಾವಿದ್ವಾಂಸರೆನಿಸಿದ ಬ್ರಾಹ್ಮಣರ ಕೂಟಕ್ಕೆ ಪಾರವೇ ಇರಲಿಲ್ಲ. ಅಲ್ಲಿ ಯಾಗಕ್ಕಾಗಿ ಬಂದಿದ್ದ ಬ್ರಾಹ್ಮಣರೆಲ್ಲರೂ ವೇದ ವೇದಾಂಗಗಳನ್ನು ಅಭ್ಯಸಿಸಿ ವ್ರತ ಸ್ನಾನ ಮಾಡಿದವರು, ವಧಾನ್ಯರು, ಪ್ರಿಯ ದರ್ಶನವುಳ್ಳವರು. ಅವರೆಲ್ಲರೂ ಶಯನಾಸನ ಭೋಜನಗಳಿಂದಲೂ ಭಕ್ಷ್ಯಗಳಿಂದಲೂ ವಸ್ತ್ರಾಭರಣಗಳಿಂದಲೂ ಯಥೇಚ್ಛವಾಗಿ ಉಪಚರಿಸಲ್ಪಟ್ಟರು. ಆ ಯಾಗಾರ್ಥವಾಗಿ ಬಂದಿದ್ದ ಎಲ್ಲ ನಟ ನರ್ತಕ ಗಾಯಕಾದಿಗಳು ಸುವರ್ಣಾಲಂಕೃತರಾಗಿ ಆರತಿಯ ತಟ್ಟೆಗಳನ್ನು ಹಿಡಿದು ತಮ್ಮ ಆಟ ಪಾಠಗಳಿಂದಲೂ ವಿವಿಧ ಕಲೆಗಳಿಂದಲೂ ಸಭಿಕರನ್ನು ಸಂತೋಷಗೊಳಿಸುತ್ತಿದ್ದರು. ಆ ರಾಜನು ಆ ಒಂದೊಂದು ಯಜ್ಞದಲ್ಲಿಯೂ ಕಾಲಕ್ಕೆ ಸರಿಯಾಗಿ ದಕ್ಷಿಣೆಗಳನ್ನು ಕೊಟ್ಟು ಬ್ರಾಹ್ಮಣರನ್ನು ಸಂತೋಷಗೊಳಿಸಿದನು. ಸುವರ್ಣಾಲಂಕೃತಗಳಾದ ಹತ್ತು ಸಾವಿರ ಆನೆಗಳನ್ನು, ಧ್ವಜ ಪತಾಕೆಗಳೊಡನೆ ಕೂಡಿದ ಹತ್ತು ಸಾವಿರ ರಥಗಳನ್ನು ದಾನ ಮಾಡಿದನು. ಸುವರ್ಣಾಲಂಕೃತರಾದ ಲಕ್ಷ ಕನ್ಯೆಯರನ್ನು ಒಳ್ಳೆ ಭಾರವನ್ನು ವಹಿಸತಕ್ಕ ಆನೆ, ಕುದುರೆ ಮೊದಲಾದ ವಾಹನಗಳ ಮೇಲೇರಿಸಿ ಮನೆಗಳು, ಹೊಲಗದ್ದೆಗಳು, ಮೇಲಾದ ಗೋವುಗಳು ಇವುಗಳೊಡನೆ ದಾನ ಮಾಡಿದನು. ಮತ್ತು ಲಕ್ಷೋಪಲಕ್ಷ ಸಂಖ್ಯೆಯಿಂದ ಸುವರ್ಣಾಲಂಕೃತಗಳಾದ ಎತ್ತುಗಳನ್ನು ಚಿನ್ನದ ಕಟ್ಟುಳ್ಳ ಕೊಂಬುಗಳಿಂದಲೂ ಬೆಳ್ಳಿಯ ಗೊರಸುಗಳಿಂದಲೂ ಕೂಡಿದ ಸಾವಿರಾರು ಗೋವುಗಳನ್ನು ಕರುಗಳೊಡನೆಯೂ ಕಂಚಿನ ಪಾತ್ರೆಗಳೊಡನೆಯೂ ಬ್ರಾಹ್ಮಣರಿಗೆ ದಾನ ಮಾಡಿದನು. ಹಾಗೆಯೇ ನೂರಾರು ದಾಸಿಯರನ್ನು, ದಾಸರನ್ನು, ಹೇಸರಗತ್ತೆ, ಒಂಟೆ ಮುಂತಾದ ವಾಹನ ಮೃಗಗಳನ್ನು, ಕಾಲುವೆ ಶಾಲುವೆಗಳನ್ನು, ವಿವಿಧ ರತ್ನಗಳನ್ನು, ಪರ್ವತದಂತಿರುವ ಅನ್ನ ರಾಶಿಗಳನ್ನು ಬಂದವರಿಗೆಲ್ಲ ಸಮೃದ್ಧಿಯಾಗಿ ದಾನ ಮಾಡಿದನು. ಆ ಅಂಗರಾಜನು ನಡೆಸಿದ ಯಜ್ಞವನ್ನು ಕುರಿತು ಪುರಾಣಜ್ಞರು ಕೆಲವು ಗಾಥೆಗಳನ್ನು ಹಾಡಿರುವರು. ಆ ಗಾಥಾರ್ಥವೇನೆಂದರೆ, ಈ ಅಂಗರಾಜನ ಯಾಗದಲ್ಲಿ ನಾವೆಲ್ಲರೂ ಸಂತೋಷಪಟ್ಟೆವೆಂದು ಆಕಾಶಚಾರಿಗಳಾದ ದೇವತೆಗಳೇ ಹೇಳಿರುವರು. ಇಂದ್ರನು ಸೋಮರಸದಿಂದಲೂ ಬ್ರಾಹ್ಮಣರು ದಕ್ಷಿಣಾ ದ್ರವ್ಯಗಳಿಂದಲೂ ಮತ್ತೇರುವಂತೆ ತೃಪ್ತಿಪಟ್ಟರು. ಅವರು ಅವನು ಯಾಗದಲ್ಲಿ ಕೊಟ್ಟ ದಕ್ಷಿಣಾದಿಗಳಿಂದ ದೇವ ಮನುಷ್ಯ ಗಂಧರ್ವರೆಲ್ಲರೂ ಸಂಪೂರ್ಣ ತೃಪ್ತಿ ಹೊಂದಿದರು ಎಂಬುದು ಆ ಗಾಥಾರ್ಥವು. ಯಜ್ಞಶೀಲನಾದ ಆ ಅಂಗರಾಜನ ಸತ್ಕಾರ್ಯಗಳು ಅವನ ಧರ್ಮಕ್ಕೆ ಅನುಸಾರವಾಗಿ ಅತ್ಯಂತ ಗುಣವಿಶಿಷ್ಟಗಳಾಗಿ ಅವನಿಗೆ ಸರ್ವಾಭೀಷ್ಟಗಳನ್ನು ಒದಗಿಸುತ್ತಿದ್ದವು.
ಅಂತಹ ಮಹಾತ್ಮನೇ ಸತ್ತ ಮೇಲೆ ನಿನ್ನ ಮಗನಿಗಾಗಿ ನೀನೇಕೆ ಚಿಂತಿಸಬೇಕು? ಜ್ಞಾನ ವೈರಾಗ್ಯಾದಿ ನಾಲ್ಕು ಗುಣಗಳಲ್ಲಿಯೂ ನಿನಗಿಂತಲೂ ಅವನು ಎಷ್ಟೋ ಮೇಲಾದವನು. ನಿನ್ನ ಮಗನಿಗಿಂತಲೂ ಅವನು ಅತ್ಯಂತ ಪುಣ್ಯತಮನು. ಇನ್ನು ಯಾಗ ಮಾಡದೆ ದಕ್ಷಿಣೆಯನ್ನು ಕೊಡದೆ ಲೋಕಾಂತರಕ್ಕೆ ಹೋದ ನಿನ್ನ ಮಗನಿಗಾಗಿ ಚಿಂತಿಸಬೇಡ ಎಂದನು. ಇದು ಐವತ್ತೇಳನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.